ಈ ವರ್ಷ ಕೋಲಾರದಲ್ಲಿ ವಿಶೇಷವಾಗಿ ಸಾವಿರದ ನೂರೆಂಟು ಜ್ಯೋತಿರ್ಲಿಂಗಗಳ ದರ್ಶನ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಸ್ವಾಗತ. ಭಗವಂತ ಒಬ್ಬನೇ, ನಾಮಗಳು ಹಲವು. ತ್ರಿಮೂರ್ತಿಗಳ ರಚನೆಕಾರ ಭಗವಂತ ನಿರಾಕಾರ. ಸೃಷ್ಟಿ ನಾಟಕ ಚಕ್ರ ದರ್ಶನ, ತ್ರಿಲೋಕ ದರ್ಶನ, ಜೊತೆ ಜೊತೆಗೆ ನವರತ್ನ ಜ್ಯೋತಿರ್ಲಿಂಗಗಳ ದರ್ಶನ, ವಿಭಿನ್ನ ಪ್ರಕಾರದ ಅಲಂಕಾರಗಳು. ಯುಗ ಪರಿವರ್ತನೆಯ ಭಗವಂತನ ಅವತರಣೆಯ ಸಂದೇಶಗಳನ್ನು ನೀಡ್ತಕ್ಕಂಥ ಒಂದು ಸ್ಟಾಲ್ ಇದು. ದೇವದೇವ ಮಹಾದೇವ, ಹರಹರ ಮಹಾದೇವನ ಸ್ಟಾಲ್ ಇದು. ಇಲ್ಲಿ ಕೂಡ ಭಕ್ತಾದಿಗಳಿಗೆ ಸಾವಿರಾರು ಲಿಂಗಗಳನ್ನು ಒಟ್ಟಿಗೆ ದರ್ಶನ ಮಾಡ್ತಕ್ಕಂಥ ಒಂದು ಭಾಗ್ಯ ಸಿಗುತ್ತೆ. ಲಿಂಗ ದರ್ಶನಂ ಪಾಪನಾಶನಂ ಅಂತ ಹೇಳ್ದಂಗೆ ಎತ್ತ ನೋಡಿದ್ರತ್ತ ಬರೀ ಲಿಂಗಗಳೇ ಕಾಣ್ತವೆ ಭಕ್ತರಿಗೆ. ತನ್ನ ಮನವನ್ನು ಉಲ್ಲಾಸ ಮಾಡತಕ್ಕಂತಹ, ಉಮ್ಮಂಗದಲ್ಲೇ ತರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ.
ಜೀವಾತ್ಮರ ಅನೇಕರು, ಭಗವಂತ ಒಬ್ಬನೇ ಅನ್ನುವಂಥ ಸಂದೇಶವನ್ನು ನೀಡ್ತಕ್ಕಂಥ ಸ್ಟಾಲ್. ಶಿವಶಂಕರ್ಗೆ ಮಹಾನ್ ಅಂತರಗಳಿದ್ದಾವೆ. ಶಿವರಾತ್ರಿಯಲ್ಲಿ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು, ಶಂಕರನು ಕೂಡ ಶಿವನ ಧ್ಯಾನದಲ್ಲಿ ತಪೋಮಗ್ನನಾಗಿದ್ದಾರೆ. ಪಾರ್ವತಿ, ಗಣಪತಿ ಎಲ್ಲರೂ ಕೂಡ ಶಿವನ ಧ್ಯಾನದಲ್ಲಿ ಮಗ್ನರಾಗಿದ್ದಾರೆ. ಹಾಗಾಗಿ ನಾವು ಕೂಡ ಪರಮಾತ್ಮ ಶಿವನನ್ನು ಧ್ಯಾನಿಸಬೇಕು ಅನ್ನೋ ಸಂದೇಶನ ಈ ಸ್ಟಾಲ್ನಲ್ಲಿ ನೀಡಲಾಗಿದೆ. ಜೀವಾತ್ಮರ್ಯಾರು ಪರಮಾತ್ಮನಾಗಲಿಕ್ಕೆ ಸಾಧ್ಯ ಇಲ್ಲ, ಜೀವಾತ್ಮರು ಅನೇಕರಿದ್ದಾರೆ, ಪರಮಾತ್ಮ ಒಬ್ಬರೇ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ಕೂಡ ಇಲ್ಲಿ ತಾವು ತಿಳ್ಕೊಬೋದು. ಸ್ವಯಂನ ದರ್ಶನ ಕೂಡ ಇಲ್ಲಿ ಆಗುತ್ತೆ. ನಾನು ಈ ದೇಹ ಅಲ್ಲ, ಈ ದೇಹವನ್ನು ನಡೆಸ್ತಕ್ಕಂಥ ಒಂದು ಚೈತನ್ಯ ಶಕ್ತಿ ಆತ್ಮ ಅಂತಕ್ಕಂಥ ಒಂದು ಮೆಸೇಜ್ ಈ ಒಂದು ಸ್ಟಾಲ್ನಲ್ಲಿ ನೋಡ್ಬೋದು. ಹಾಗೆ ಮುಂದುವರಿತಾ ಇಲ್ಲಿ ಭಾರತ ದೇಶದ ತ್ರಿಕಾಲ ದರ್ಶನ ಇಲ್ಲಾಗುತ್ತೆ, ಕರ್ಮಗಳ ದರ್ಶನ ಇಲ್ಲಾಗುತ್ತೆ, ಯುಗಗಳ ದರ್ಶನ ಇಲ್ಲಾಗತ್ತೆ, ಜನ್ಮಗಳ ದರ್ಶನ ಇಲ್ಲಾಗತ್ತೆ. ಭಾರತ ದೇಶದ ಉತ್ಥಾನ ಮತ್ತು ಈ ಸ್ಥಿತಿಗೆ ಏನು ತಲುಪಿದೆ ಅದರ ದರ್ಶನ ಆಗುತ್ತೆ. ಹಾಗೂ ಸಂಗಮಯುಗದ ದರ್ಶನ ಕೂಡ ಈ ಒಂದು ಸ್ಟಾಲ್ನಲ್ಲಿ ಆಗುತ್ತೆ. ಇಲ್ಲಿ ಮಾನವ ವಂಶವೃಕ್ಷ ಹಾಗೂ ಇದರ ಒಂದು ಸಂಪೂರ್ಣ ವಿಸ್ತಾರ, ಹೇಗೆ ಧರ್ಮಗಳು ಉಟ್ಕೊಂಡಿದ್ದಾವೆ ಎಲ್ಲವೂ ಕೂಡ ಇಲ್ಲಿ ದರ್ಶನ ಆಗುತ್ತೆ. ಹಾಗೆ ಇಲ್ಲಿ ರುದ್ರಾಕ್ಷಿ ಲಿಂಗವನ್ನು ಕೂಡ ತಾವು ದರ್ಶನ ಮಾಡ್ಬೋದು. ಇಲ್ಲಿ ಯೋಗ ದರ್ಶನ, ಯಾವ ರೀತಿ ನಾವು ಮೆಡಿಟೇಷನ್ ಮಾಡಬೇಕು, ಮೆಡಿಟೇಷನ್ ಮಾಡೋದ್ರಿಂದ ಯಾವ ಥರ ಭಗವಂತನ ಜೊತೆಯಲ್ಲಿ ಆತ್ಮಾನುಸಂಧಾನ ಆಗುತ್ತೆ ಅನ್ನುವಂಥ ಒಂದು ದಿವ್ಯ ಸಂದೇಶಗಳು ಇಲ್ಲಿ ತಮಗೆ ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿ ವ್ಯಸನ ಮುಕ್ತಿಯ ಒಂದು ಸಂದೇಶವನ್ನು ನೀಡ್ತಕ್ಕಂಥ ಸ್ಟಾಲ್ ಕೂಡ ಇದೆ. ಈ ಸ್ಟಾಲನ್ನು ನೋಡಿ ವ್ಯಸನಗಳಿಂದ ಮುಕ್ತರಾಗಿ ಬ ಬರಲಿರ್ತಕ್ಕಂಥ ಭಾವಿ ಭಾರತದಲ್ಲಿ ಸುಂದರವಾದಂಥ ಪ್ರಪಂಚದಲ್ಲಿ ಜನ್ಮವನ್ನು ತಾಳುವಂಥ ಭಾಗ್ಯ ಕೂಡ ಇಲ್ಲಿ ಸಿಗುತ್ತೆ. ಬರಲಿರ್ತಕ್ಕಂಥ ಭವಿಷ್ಯದ ಸ್ವರ್ಗದ ದಿಗ್ದರ್ಶನ ಕೂಡ ಇಲ್ಲಾಗುತ್ತೆ. ಅದನ್ನು ಕೂಡ ಇಲ್ಲಿ ತಾವು ಗಮನಿಸ್ಬೋದು. ಬರಲಿರ್ತಕ್ಕಂಥ ಸ್ವರ್ಗದಲ್ಲಿ ಯಾವ ಥರ ಶ್ರೀಕೃಷ್ಣ ಇರ್ತಾರೆ, ದೇವಾನ್ ದೇವತೆಗಳಿರ್ತಾರೆ, ಎಲ್ಲರೂ ಕೂಡ ಸುಖ, ಶಾಂತಿ, ಆನಂದ, ಆರೋಗ್ಯದಿಂದ ಇರ್ತಾರೆ ಅಂತಕ್ಕಂಥ ಒಂದು ಸಂದೇಶಗಳನ್ನು ನೀಡ್ತಕ್ಕಂಥ ಸ್ಟಾಲ್ ಇದು. ಹಾಗೂ ಭಕ್ತಾದಿಗಳಿಗೆ ಎಲ್ಲ ಕಡೆಯಲ್ಲಿ ಲಿಂಗ ದರ್ಶನ ಈ ಒಂದು ಶಿವರಾತ್ರಿಯ ಒಂದು ವಿಶೇಷ ಆಗಿದೆ. ಪತಿತ ಪಾವನ ಪರಮೇಶ್ವರ ಪರಮಾತ್ಮನ ಧ್ಯಾನದಿಂದ ನಾವು ಆತ್ಮ ಕ್ಲೀನ್ ಆಗ್ತೀವಿ. ಬಾಕಿ ನೀರಿನಲ್ಲಿ ಹೋಗಿ ಸ್ನಾನ ಮಾಡೋದ್ರಿಂದ ಆತ್ಮ ಪಾವನ ಆಗೋದಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ತಕ್ಕಂಥ ಸ್ಟಾಲ್ ಕೂಡ ಇಲ್ಲಿ ಅವೈಲಬಲ್ ಇದೆ. ಚತುರ್ಯುಗಗಳ ಸುಂದರ ದರ್ಶನದ ಸ್ಟಾಲ್ ಕೂಡ ಇಲ್ಲಿದೆ. ಸುಂದರವಾದಂಥ ವಾಲ್ ಪೇಂಟಿಂಗ್ನಲ್ಲಿ ಈ ಒಂದು ಚಿತ್ರಗಳನ್ನು ನಿರ್ಮಾಣ ಮಾಡಲಾಗಿದೆ. ದ್ವಾಪರಯುಗ ಹಾಗೂ ಕಲಿಯುಗದಲ್ಲಿ ಯಾವ ಥರ ಇತ್ತು ಅನ್ನುವಂಥದ್ದು ಕೂಡ ಇಲ್ಲಿ ತಾವು ನೋಡ್ಬೋದು. ಹಾಗೆ ಪೂಜಾರಿಗಳಿಂದ ಪೂಜಾರಿಗಳ ಪೂಜಾರಿ ಆಗಿದ್ದಾರೆ. ಈಗ ಜನ ಪರಮ ಪೂಜ್ಯ ಪರಮಾತ್ಮನ ಮರೆತು ಬಿಟ್ಟಿದ್ದಾರೆ. ಈ ಪೂಜಾರಿಗಳ ಪೂಜಾರಿಗಳ ಸ್ಟಾಲ್ ಕೂಡ ತುಂಬ ಅದ್ಭುತವಾದಂಥ ಸಂದೇಶವನ್ನು ನೀಡುತ್ತೆ. ಈ ಕಲಿಯುಗದ ಅಂತಿಮ ಸಮಯ ಇದೇ ಕುರುಕ್ಷೇತ್ರ. ಈ ಕುರುಕ್ಷೇತ್ರದ ಸಮಯದಲ್ಲಿ ಭಗವಂತ ಬಂದು ಗೀತಾ ಜ್ಞಾನವನ್ನು ಒಂದು ವೃದ್ಧ ಮಾನವನ ಶರೀರದಲ್ಲಿ ನೀಡ್ತಾ ಇದ್ದಾರೆ. ಈ ಮನುಷ್ಯರ ಮನಸ್ಸಿನಲ್ಲಿ ತುಂಬಿರುವಂಥ ನಕಾರಾತ್ಮಕ ಭಾವನೆಗಳನ್ನು ನಾಶ ಮಾಡ್ಕೊಳ್ಳೋಕ್ಕೆ ದಿವ್ಯ ಸಂದೇಶಗಳನ್ನು ಭಗವಂತ ನೀಡಿದ್ದಾರೆ. ಹಾಗೂ ಬರಲಿರ್ತಕ್ಕಂಥ ಸುಂದರವಾದಂಥ ದೈವಿ ಸ್ವರ್ಗದ ರಾಜಕುಮಾರ ಶ್ರೀಕೃಷ್ಣ ಹಾಗೂ ಶ್ರೀ ರಾಧೆ ಹಾಗೂ ದೇವಾನ್ ದೇವತೆಗಳ ಪಾಲನೆ, ಜನ್ಮ ಹೇಗಾಗುತ್ತೆ ಅನ್ನುವಂಥ ದಿವ್ಯ ಸಂದೇಶವನ್ನು ಕೂಡ ಇಲ್ಲಿ ನೀಡಲಾಗಿದೆ. ಈ ಎಲ್ಲ ಸ್ಟಾಲ್ಸನ್ನು ನೋಡಲಿಕ್ಕೆ, ಈ ಸುಂದರವಾದಂಥ ಮ್ಯೂಸಿಯಂ ನೋಡಲಿಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಸುಂದರವಾದಂಥ ಒಂದು ಶಿವಲಿಂಗದ ದರ್ಶನ ಮಾಡಿ ಮಹಾಶಿವರಾತ್ರಿಯ ಈ ಒಂದು ಸುಂದರ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಇದನ್ನೇ ತಿಳಿಸ್ಲಿಕ್ಕೆ ಬಯಸ್ತೇವೆ. ಪರಮಾತ್ಮ ಶಿವ ಯಾರನ್ನು ನಾವು ಪೂಜೆ ಮಾಡ್ತಾ ಬಂದ್ವಿ, ಅರ್ಚನೆ ಮಾಡ್ತಾ ಬಂದ್ವಿ, ಆರಾಧನೆ ಮಾಡ್ತಾ ಬಂದ್ವಿ, ಬಿಲ್ವಾರ್ಚನೆ, ಪುಷ್ಪಾರ್ಚನೆ, ಕ್ಷೀರಾಭಿಷೇಕ, ಅನೇಕ ಪ್ರಕಾರದ ಅಭಿಷೇಕಗಳನ್ನು ಏನು ಮಾಡ್ತಾ ಬಂದ್ವಿ, ಆ ಶಿವ ಈ ಸಾಕಾರ ಸೃಷ್ಟಿಯಲ್ಲಿ ಅವತರಿತ ಆಗಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ದಿವ್ಯ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಇಂಥ ಈ ಸಂದರ್ಭದಲ್ಲಿ ತಾವು ಕೂಡ ಈ ಒಂದು ಜ್ಞಾನವನ್ನು ಪಡೀರಿ ಅಂತ ಶುಭ ಶುಭ ಸಂದೇಶವನ್ನು ನಾವು ತಮಗೆ ನೀಡಲಿಕ್ಕೆ ಬಯಸ್ತೇವೆ. ವಿಭಿನ್ನ ಪ್ರಕಾರದ ರತ್ನಗಳಿಂದ ಅಲಂಕೃತ ಮಾಡಿರ್ತಕ್ಕಂಥ ಶಿವಲಿಂಗಗಳನ್ನು ಇಲ್ಲಿ ತಾವು ನೋಡ್ಬೋದು. ಸುಂದರವಾದಂಥ ಗ್ಲಾಸ್ ಡೆಕೋರೇಷನ್ ಕೂಡ ಇಲ್ಲಿ ತಾವು ನೋಡ್ಬೋದು.